ಯೋಜನಾ ಪ್ರಾಧಿಕಾರದಿಂದ ಅನುಮೋದನೆ ಸಿಕ್ಕಿರುವಂತಹ ಸೈಟ್ಗಳ ವಿಚಾರದಲ್ಲಿ ಮಹತ್ವದ ಬದಲಾವಣೆಗಳು ಆಗುವಂತಹ ಸಾಧ್ಯತೆಗಳು ಇದ್ದಾವೆ. ಹೌದು, ಇನ್ಮುಂದೆ ಆಸ್ತಿ ಹೊಂದಿರುವವರಿಗೆ ಬಿಖಾತಾ ನೀಡುವ ಬದಲಿಗೆ ಹೆಚ್ಚುವರಿ ಶುಲ್ಕವನ್ನ ತೆಗೆದುಕೊಂಡು ಒಂದೇ ಬಾರಿಗೆ ಏಖಾತವನ್ನ ನೀಡುವಂತಹ ಪ್ರಸ್ತಾವನೆ ಸಲ್ಲಿಸುವ ಬಗ್ಗೆ ಸಿದ್ಧತೆಗಳು ಜೋರಾಗೇ ಇವೆ. ಇನ್ನು ಇದು ಬೆಂಗಳೂರಿನಲ್ಲಿ ಲಕ್ಷಾಂತರ ಬಿಖಾತಾ ಇರುವ ಆಸ್ತಿದಾರರಿಗೆ ಬಂಪರ್ ಆಫರ್ ಅಂತಾನೆ ಹೇಳಬಹುದು. ಬಿಖಾತಾ ಯಾವತ್ತಿಗೂ ಸಮಸ್ಯೆನೆ. ಶುಲ್ಕವನ್ನ ಪಾವತಿ ಮಾಡಿ ಏಖಾತವನ್ನ ಪಡೆದುಕೊಳ್ಳೋದಕ್ಕೆ ಹಲವು ಆಸ್ತಿದಾರರು ಸಿದ್ಧರಿದ್ದಾರೆ. ಈ ವಿಷಯಗಳನ್ನ ಗಮನದಲ್ಲಿಟ್ಕೊಂಡು ಹೊಸ ಬದಲಾವಣೆಯನ್ನ ಮಾಡಲಾಗ್ತಿದೆ ಅಂತ ಹೇಳಲಾಗ್ತಾ ಇದೆ. ಬೆಂಗಳೂರಿನಲ್ಲಿ ಸಣ್ಣ ಸೈಟ್ಗಳ ಗೈಡ್ಲೈನ್ಸ್ ವ್ಯಾಲ್ಯೂವಿನ ಶೇಕಡ ಐದರಷ್ಟು ಹಾಗೂ ಅದಕ್ಕಿಂತ ದೊಡ್ಡ ಸೈಟ್ಗಳಿಂದ ಗೈಡ್ಲೈನ್ಸ್ ವ್ಯಾಲ್ಯೂವಿನ ಶೇಕಡ ಹದಿನೈದರಷ್ಟು ಮೊತ್ತದ ಹಣವನ್ನ ಸಂಗ್ರಹಿಸುವ ಬಗ್ಗೆ ಕರ್ನಾಟಕ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸಲಾಗುತ್ತೆ ಅಂತ ನಗರಾಭಿವೃದ್ಧಿ ಪ್ರಧಾನ ಕಾರ್ಯದರ್ಶಿಯಾಗಿರುವ ತುಷಾರ್ ಗಿರಿನಾಥ್ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇನ್ನು ಮೊದಲ ಹಂತದಲ್ಲಿ ಅಭಿವೃದ್ಧಿ ಶುಲ್ಕ ಸಂಗ್ರಹಿಸಿ ಏಖಾತವನ್ನ ಕೊಡುವಂತಹ ಉದ್ದೇಶವನ್ನ ಕೂಡ ಇಟ್ಕೊಳ್ಳಲಾಗಿದೆ. ಒಂದೊಮ್ಮೆ ಈ ಪದ್ಧತಿ ಏನಾದ್ರೂ ಜಾರಿಯಾದ್ರೆ ಬಿ ಖಾತಾ ಆಸ್ತಿದಾರರಿಗೆ ಬಂಪರ್ ಆಫರ್ ಅಂತಾನೆ ಹೇಳಬಹುದು.